ಮ್ಯಾಲಿಂತ ಒಬ್ಬ ನೋಡಿಕೈತಾನ ಬಾಲಿ ಬಾಲಿ ಅವನು ಹೆಣ ಎತ್ತಾನ ಬಾಲಿ. ಹೆಣ ಎತ್ತಾನ ಬಾರ.
ಏ ಬಾ ರೇಷ್ಮಾ, ಮ್ಯಾಲ್ ಬಾ.
ಬರ್ತಾರೇನ್ ಇಲ್ಲೇ ಸಾಯ್ಲೇನ?
ಏ ಇಲ್ಲಿ ಬಂದ. ಯಾಕಡೆ? ಬೆಂಕಿ ನಾನು ಇನ್ನ ನೋಡ್ಬಿಡುದಲ್ಲ, ಅಷ್ಟ್ರಾಗ ಹೊಡೆದಿಯಲ್ಲೋ. ಏ ಇಲ್ಲಿ ಬಂದ. ಯಾಕಡೆ?
ನಮಸ್ತೆ ಗೈಸ್, ಎಲ್ಲರಿಗೂ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ.
ಕಿಲ್ ಚೋರಿ ಮಾಡಿದಪ್ಪ ಇವ.
ಇವತ್ತಿನ ಗೇಮ್ ಪ್ಲೇ ಹೆಂಗಿರುತ್ತೆ ಅಂದರೆ ಫುಲ್ ಇಂಟೆನ್ಸ್ ಆಗಿರುತ್ತೆ. ಇಂಟ್ರೋದಲ್ಲೇ ನೋಡಿರುತ್ತೆ ಯಾವ ಯಾವ ಲೆವೆಲಿಗೆ ಫೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆವಿ ಮೋಟಿವೇಶ್ನಲ್ ಸ್ಪೀಕ್ ಮಾಡಿಬಿಡ್ತಾನಂತೆ.
ಎಲ್ಲಿ?
ಇದನ್ನು ಕೇಳ್ಬಿಟ್ಟು ನಮ್ಮ ಟೀಮ್ಮೇಟ್ ಏನಂತ ಅಂತಂದ್ರೆ,
ಬಾರ್ಲೆ, ಒಟ್ಟ ಒಂದ್ ಕಡೆ ನಿಲ್ಲೋದ್ ಬೇಡ, ಒಟ್ಟ ರಶ್ ಮಾಡೋಣ, ಸತ್ರ ಸತ್ಯ ಅವನು.
ಈ ಥರ ಟೀಮ್ಮೇಟ್ ಸಿಗಕ್ಕೆ ನಾನು ಪುಣ್ಯ ಮಾಡಿಬಿಟ್ಟಿದ್ದೀನಿ. ಜಂಪ್ ಆಗ್ತೀನಿ, ಆದ ತಕ್ಷಣ
ಯಾಕಡೆ?
ಇವನ್ನ ಈಸಿ ಆಗಿಬಿಟ್ಟು ನಾಕ್ ಮಾಡ್ಕೊಂಬಿಟ್ಟು ಫಿನಿಶ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರ್ತೀನಿ. ಇಷ್ಟರಲ್ಲೇ ನಮ್ಮ ಫ್ರೆಂಡ್ ಸ್ಪಾಟ್ ಮಾಡ್ತಾನೆ ಒಂದು ಎನಿಮಿನ. ಸ್ಪಾಟ್ ಮಾಡಿರೋದು ಅವನಾಗಿರ್ಬೋದು, ಬಟ್ ಕಿಲ್ ಮಾಡಿರೋದು ನಾನು. ಇವಾಗ ನೋಡ್ರಿ ನಮ್ಮ ಟೀಮ್ಮೇಟ್ ಏನು ಹೇಳ್ತಾನಂತ.
ಬೆಂಕಿ ನಾನು ಇನ್ನ ನೋಡ್ಬಿಡುದಲ್ಲ, ಅಷ್ಟ್ರಾಗ ಹೊಡೆದಿಯಲ್ಲೋ. ಬೆಂಕಿ ಬಿಡಪ್ಪ ನೀ.
ಇಷ್ಟೊಂದು ನಮ್ಮ ಬಗ್ಗೆ ಹೊಗಳ್ತಾ ಇದ್ದಾರೆ ಅಂತಂದರೆ ಎಷ್ಟು ಖುಷಿ ಆಗಬಾರ್ದು, ಎಷ್ಟೊಂದು ಪವರ್ ಬಂದಿರಬಾರ್ದು ಗೇಮ್ ಆಡೋದಕ್ಕೆ. ಸೊ ನಾವೇನು ಮಾಡ್ತೀವಿ, ಇಬ್ಬರು ಇಲ್ಲಿ ಲೂಟ್ ಮಾಡ್ಕೊಂತ ಆರಾಮಾಗಿ ಎಂಜಾಯ್ ಮಾಡ್ಕೊಂತ ಆಡ್ತಿರ್ತೀವಿ. ಇಲ್ಲೊಬ್ಬ ಬೇವರ್ಸಿ ಒಬ್ಬನೇ ಹೋಗ್ಬಿಟ್ಟು ಹೊಡೆದಾಡ್ತಿರ್ತಾನೆ. ಎಷ್ಟೊಂದು ಕಿಲ್ ತಗೊಂತಿದೆ ನೋಡ್ರಿ. ಬಟ್ ಇದು ಭಾಳ ಹೊತ್ತಿರಲ್ಲ.
ಬೇಡ ಬೇಡ, ಅದ ಅದ. ಏ ಅವನು ಹರ್ಕೊಂಡ್ ಬಂದಲ್ಲ ಮ್ಯಾಲ.
ಯಾಕೆ ಈಗ ಈ ಮಾತು ಹೇಳ್ತಾ ಇದ್ದೇನೆ ಅಂತಂದರೆ ನೀವೇ ನೋಡ್ರಿ. ಇಲ್ಲಿ ಸ್ನೈಪರ್ನ ನಮ್ಮ ಹುಡುಗಿಗೆ ಮಾರ್ಕ್ ಮಾಡ್ತಾಯಿದ್ದೆ. ಬಟ್ ಇಷ್ಟರಲ್ಲೇ ನನಗೊಂದು ಮೆಸೇಜ್ ಫ್ಲಾಶ್ ಆಯ್ತು. ಏನಂತಂದರೆ ಒಬ್ರು ಹೇಳಿದರು ಸ್ನೈಪರ್ ಆಡೋದ್ರಿಂದ ID ban ಆಗುತ್ತೆ ಅಂತೇಳಿ.
ಏ ಸ್ನೈಪರ್ ತಗೊಂಡ್ ಏನ್ ಮಾಡ್ಲಿ, ಬೇಡ ಬಿಡು.
ಮೇಲೆ ಮೇಲೆ ಹೆಡ್ ಶಾಟ್ ಹೊಡೆದಿದ್ರಂತೆ, ಅದಕ್ಕೋಸ್ಕರ ಅವರ ID ban ಆಗಿದೆ. ಅದಕ್ಕೋಸ್ಕರ ಸ್ನೈಪರ್ ಅವಾಯ್ಡ್ ಮಾಡಿ ಸದ್ಯದ ಮಟ್ಟಿಗೆ ಆಪ್ಟಿಮೈಸ್ ಆಗೋವರೆಗೂ.
ಹಂಗ ಟ್ರೈ ಮಾಡ್ತೇನೆ ತಡಿ ಹಂಗಾರ, ನೀನ್ ಇಷ್ಟೆಲ್ಲ ಹೇಳಿದ್ಮೇಲೆ.
ತಡಿಲೆ, ಅವನು ಯಾಕೋ ಸ್ನೈಪರ್ ಯೂಸ್ ಮಾಡೋಣ ಸರ್. ಇವನು ಎಲ್ಲ ಹೋಗಿ ಸತ್ತ ಅದ ಅವನು.
ನಾ ಹೇಳಿಲ್ಲ ಭಾಳ ಹೊತ್ತಿರಲ್ಲ ಈ ಆಟ ಅಂತ ಹೇಳ್ಬಿಟ್ಟು, ಬಟ್ ಇವಾಗ ಏನು ಹೇಳ್ತಾನೆ ಕೇಳ್ರಿ.
ಏ ಹೋಗ್ರಿ, ಇಬ್ಬರು ಹಾಕಿದ್ರ ಊರ್ಲಿ ರಂಡಿ ಮಕ್ಕಳ ಊರ್ಲಿ ಎಂತ ಹಾಕುತ್ತೀರಿ ಅಂತ ಮೈಕ್ ಆನ್ ಐತೆ ಬುಟ್ಟದ ಮಕ್ಕಳ.
ಹೌದಲೇ, ನನ್ನ ಕಡೆ ಸ್ನೈಪರ್ ಒಳಗ ಅಡಿಯದ. ಈ ವ್ಯಾಗ್ರ ನಿನ್ ಹಿಂದಲೆ. ಏನ್ ನೀನೇ ಹೊಡೆದಲ್ಲೋ, ನಾ ಅಲ್ಲಿಂದ್ರ ಬರ್ಕೊಡದ್ರ.
ಮತ್ತು ನನಗೆ ಹೊಡೆದೇನ ನಾನು ಬಿಟ್ಬಿಡೋಕ್ಕಾಗತ್ತಾ? Revenge is most important to me.
ಹ್ಮ್, ಬೇಡ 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 ಬೇಡ.
ಬರ್ರಿ ಬಿಲಿ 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 ಬಾ.
ಮತ್ತೆ ನಾಕಾಗಿದ್ದ, ಮತ್ತೆ ಅವನಿಗೆ ಚುಮ್ಮ ಚಾಟಿ ಮಾಡಿಬಿಟ್ಟು ಇವಾಗ ಅವ್ನ ಜೋಶ್ ಹೆಂಗಿರುತ್ತೆ ನೋಡ್ರಿ.
ನೀ ಬಾರ್ ಮೇಲೆ ಕೆಳಗ್ ಬಾ, ಪೂರ ಕೆಳಗ್ ಬಾ.
ಮ್ಯಾಲಿಂತ ಒಬ್ಬ ನೋಡ್ಯಾಕೈತಾನ ಬಾಲಿ ಬಾಲಿ, ಅವನು ಹೆಣ ಎತ್ತಾನ ಬಾಲಿ, ಹೆಣ ಎತ್ತಾನ ಬಾರ.
ಏ ಬಾರಷ್ಟು ಮ್ಯಾಲ್ ಬಾ.
ಬರ್ತ್ರೇನ್ ಇಲ್ಲೇ ಸಾಯ್ಲೇನ? ಎನಿಮಿಸ್ ಬಂದ ಮೇಲೆ ಬರ್ರಿ ಮಿಂಟ್ರ ಮಕ್ಕಳ.
ಎಲ್ಲದಿ ಎಲ್ಲದೀನಿ?
ಅಲ್ಲಿಂತ ಎನಿಮಿ ಬಂದ ನೋಡು.
ಹ್ಮ್ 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 ಬರ.
ಹ್ಮ್. ಹ್ಮ್.
ಅದಿನ ತಿಡಿಲಿ ಬಂದೆ.
ಏನ ಇಡಲು ಬನಾನು. ಹ್ಮ್. ಏ.
ಮ್ಯಾಲೆ ಬಂದದನ್ ಬರ್ರಿ, ಮ್ಯಾಲೆ ಬಂದದನ್ ಬರ್ರಿ, ಬರ್ರಿ ಬೇಗ ಬರ್ರಿ. ಒಬ್ಬನದೇನ ಒಬ್ಬನ.
<laughs>
ಹ್ಮ್.
ಹ್ಮ್. ಎಲ್ಲಿ ಎಲ್ಲಿ? ಏ ತಿರ್ಗಾಡ್ತೀನಿ ಹಂಗ, ಯಾವ ಸಿಗ್ತಾನ.
ಏ ಇಲ್ಲಪ್ಪ. ಹೆಂಗಿದ್ರು ನೀವು ಡಿನ್ನರ್ ಮಾಡ್ತೀರಲ್ಲ, ಸಾಕಷ್ಟ. ಚಿಂದಿ ಚಿತ್ರಾನ್ನ.
ಬೋಂಗಿ ಮೊಸರನ್ನ. ಇನ್ನ ಇಬ್ಬರು ಅದಾರಲ್ಲಿ, ಅದು ಆಫ್ಲೈನ್ ಆಯ್ತಂಗ ಅನ್ಸ್ತೈತೆ ಅವರು.
ಎಲ್ಲಿ ಎಲ್ಲಿ?
<laughs> ಬಾಪಾ. ಈ ಝೋನ್ ಇಲ್ಲ ಬರ್ಲಿ.
ಈ
ಈ ರಿವ್ಯೂ ಮಾಡ್ಲಿ.
ಎಲ್ಲದಾನೋ ಸಿಂಗಲ್ ಸಿಂಹ? ಯಾವನು ಅಯ್ಯೋ ಬ್ಯಾಗೆ ಬರ್ಸಿರಲ್ಲು. ಹ್ಮ್.
ಎಷ್ಟು ಡ್ಯಾಮೇಜ್ ಕೊಟ್ಟಿದ್ಲಿ ಅಂತ. ಸರಿ ತಗರ್ಲೆ ಬಾಯ್ಲೆ. ವಿಡಿಯೋ.